ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಣ್ಣೆ ಬದನೆಕಾಯಿ ಸಾರು ಬಂದಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ರುಚಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ, ಒಂದ್ಸಲಿ ಮಾಡಿ ನೋಡಿ. ಬಿಸಿ ಬಿಸಿ ಮುದ್ದೆಗೆ, ಚಪಾತಿಗೆ, ಅನ್ನಗೆ ಎಲ್ಲ ಚೆನ್ನಾಗಿರ್ತದೆ ಸ್ನೇಹಿತರೆ. ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಟೇಸ್ಟು. ಎಷ್ಟು ಮುದ್ದಾಗಿ ಕಾಣಿಸ್ತದೆ ಸ್ನೇಹಿತರೆ ನೋಡಿ. ಒಮ್ಮೆ ರುಚಿ ರುಚಿಯಾಗಿ ತಿಂತಾಯಿದ್ರೆ ತುಂಬ ರುಚಿಯಾಗಿದೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ಎಣ್ಣೆ ಬದನೆಕಾಯಿ ಸಾರು ಮಾಡೋಣ. ಇದಕ್ಕೆ ಬೇಕಾಗಿರೋ ಮಸಾಲೆಗಳು ನೋಡೋಣ. ಇದು ಸ್ವಲ್ಪ ಕಾಯಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ರುಬ್ಕೊಳ್ಳೋಕ್ಕೆ, ಸ್ವಲ್ಪ ಕೊತ್ತಂಬರಿ, ಇದು ಒಗ್ಗರಣೆಗೆ ರುಬ್ಕೊಳ್ಳೋಕ್ಕೆ 3 ಟೊಮಾಟೊ. ಸ್ನೇಹಿತರೆ ಬನ್ನಿ, ಇದನ್ನೆಲ್ಲ ರುಬ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, 2 ಚಮಚ ಸಾಂಬಾರು ಪುಡಿ ಹಾಕೋಣ. 2 ಚಮಚ ಸಾಂಬಾರು ಪುಡಿ ಹಾಕೋಣ. ಇದು ರುಬ್ಬಿರೋ ಮಸಾಲೆಗೇನೆ ಹಾಕ್ಬಿಟ್ಟು ಒಂದು ರೌಂಡು ತಿರ್ಗಿಸ್ಕೊಳೋಣ. ನೋಡಿ ಸ್ನೇಹಿತರೆ, ಈ ಥರ ರುಬ್ಬಿ ಎತ್ಕೊಳ್ಳೋಣ. ಆಮೇಲೆ ಒಗ್ಗರಣೆ ಮಾಡಿ. ನೋಡಿ ಸ್ನೇಹಿತರೆ, ಈ ಥರ 4 ಭಾಗ ಮಾಡ್ಕೋಬೇಕು ಬದನೆಕಾಯಿನ. ಬ್ಯಾಚುಲರ್ಸ್ ಎಲ್ಲ ಮಾಡ್ಬೋದು ಈಸಿಯಾಗಿ, ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿ. ಹೊಸ್ದಾಗಿ ಮದುವೆ ಆಗಿರೋರು ಮಾಡ್ಕೋಬೋದು ಆರಾಮಾಗಿ. ನಾನು ಸುಲಭವಾಗಿ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ, ಆರಾಮಾಗಿ ಮಾಡ್ಬೋದು ಇದು ಸಾರು. ನೋಡಿ ಸ್ನೇಹಿತರೆ, ಇವತ್ತು ಕುಕ್ಕರ್ನಲ್ಲಿ ಮಾಡೋಣ ಸುಲಭವಾಗಿ. ಮೊದಲಿಗಾಗಿ ಸ್ಟವ್ ಅಂಟಿಸ್ಕೊಳೋಣ. ಆಮೇಲೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕೋಣ. ನೋಡಿ ಸ್ನೇಹಿತರೆ, ಎಣ್ಣೆ ಹಾಕ್ಕೊಳೋಣ. ಎಣ್ಣೆ ಬಿಸಿ ಆದಮೇಲೆ ಆವಾಗಲೇ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಅದು ಒಗ್ಗರಣೆಗೆ ಹಾಕೋಣ. ಆ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳೋಣ, ಸ್ವಲ್ಪ ಕಲರ್ ತಿರ್ಗೋ ಗಂಟ. ನೋಡಿ ಸ್ನೇಹಿತರೆ, ಇಷ್ಟು ಬ್ರೌನ್ ಕಲರ್ ಆದರೆ ಸಾಕು. ಇವಾಗ ಮಸಾಲೆ ಹಾಕೋಣ. ಈ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ರುಚಿ ಬರ್ತದೆ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕಟ್ ಮಾಡ್ಕೊಂಡಿದ್ವಲ್ಲ ಆ ಬದನೆಕಾಯಿನ ಈ ಮಸಾಲೆ ಜೊತೆ ಹಾಕೋಣ. ಬದನೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕೋಣ. ಚೆನ್ನಾಗಿ ಉಪ್ಪು ಹಿಡಿತದೆ ಬದನೆಕಾಯಿಗೆ. ಈ ಥರ ತಿರುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡೋಣ.
ಒಂದೆರಡು ನಿಮಿಷ ಈ ಥರ ತಿರ್ಸ್ಕೊಂಡು ಆಮೇಲೆ ಮಸಾಲೆ ನೀರು ಸೇರಿಸ್ಕೊಳೋಣ. ಈ ಥರ ನೀರು ಸೇರಿಸ್ಕೊಂಡ್ಮೇಲೆ ಎಷ್ಟು ನಿಮಗೆ ಗಟ್ಟಿ ಬೇಕು, ತೆಳು ಬೇಕು, ನಿಮ್ಮ ಇಷ್ಟ ಪ್ರಕಾರ ನೀವು ನೀರು ಸೇರಿಸ್ಕೋಬೋದು. ನಾನು ಇನ್ನೂ ಸ್ವಲ್ಪ ನೀರು ಸೇರಿಸ್ತೀನಿ. ನಾನು ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ. ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಹಂಗೆ ಇದು ನಾನು ಹೇಳ್ಕೊಡ್ತಾ ಇರೋದು. ಬ್ಯಾಚುಲರ್ಸು ಯಾರು ಬೇಕಾದರೂ ಮಾಡ್ಬೋದು ಸುಲಭವಾಗಿ, ತುಂಬ ಟೇಸ್ಟಾಗಿರ್ತದೆ. ಮಾಡಿ ನೋಡಿ ಸ್ನೇಹಿತರೆ ಒಂದ್ಸಲಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಜಿಲ್ ತರಿಸ್ಕೊಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಣ್ಣೆ ಬದನೆಕಾಯಿ ಸಾರು ಬಂದಿದೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ರುಚಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿದೆ, ಒಂದ್ಸಲಿ ಮಾಡಿ ನೋಡಿ. ಬಿಸಿ ಬಿಸಿ ಮುದ್ದೆಗೆ, ಚಪಾತಿಗೆ, ಅನ್ನಗೆ ಎಲ್ಲ ಚೆನ್ನಾಗಿರ್ತದೆ ಸ್ನೇಹಿತರೆ. ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಟೇಸ್ಟು. ಎಷ್ಟು ಮುದ್ದಾಗಿ ಕಾಣಿಸ್ತದೆ ಸ್ನೇಹಿತರೆ ನೋಡಿ. ಒಮ್ಮೆ ರುಚಿ ರುಚಿಯಾಗಿ ತಿಂತಾಯಿದ್ರೆ ತುಂಬ ರುಚಿಯಾಗಿದೆ.